ವಕ್ಫ್ ಆಸ್ತಿ ಎಂದು ರೈತರ ಪಹಣಿಯಲ್ಲಿ ಹೆಸರು ಸೇರ್ಪಡೆಯಾದ ರೈತರನ್ನ ಮತ್ತು ಮಠಾಧೀಶರನ್ನ ಭೇಟಿ ಮಾಡಲು ಬಿಜೆಪಿ ರಾಜ್ಯಾಧ್ಯಕ್ಷ BYVijayendra ಅವರ ತಂಡವು ಡಿಸೆಂಬರ್ 4ರಂದು bidar ನಗರಕ್ಕೆ ಭೇಟಿ ನೀಡಲಿದೆ ಎಂದು ಬಿಜೆಪಿಯ ಕಲಬುರಗಿ ವಿಭಾಗೀಯ ಸಹ ಪ್ರಭಾರಿ eshwarsinghthakur ತಿಳಿಸಿದ್ದಾರೆ. ಎಂದು bidar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ರಾಜ್ಯ ಬಿಜೆಪಿ ಘಟಕದಿಂದ 3 ತಂಡಗಳನ್ನು ಮಾಡಲಾಗಿದ್ದು, ಆ ತಂಡಗಳು ರಾಜ್ಯದಾದ್ಯಂತ ಪ್ರವಾಸ ಕೈಗೊಂಡು ಭೂಮಿ ಕಳೆದುಕೊಂಡ ರೈತರೊಂದಿಗೆ ಸಭೆ ಕೈಗೊಳ್ಳಲಿದೆ. ಈ ಪ್ರವಾಸದ ಭಾಗವಾಗಿ ಡಿಸೆಂಬರ್ 4ರಂದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವ ತಂಡ bidar ನಗರಕ್ಕೆ ಆಗಮಿಸಲಿದೆ. ಅಂದು ಬೆಳಗ್ಗೆ 10 ಗಂಟೆಗೆ ಗಾಂಧಿಗಂಜಿನ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗುವುದು. ಸಭೆಯ ನಂತರ ಬೃಹತ್ ಮೆರವಣಿಗೆ ಮೂಲಕ ನಗರದ ಮಹಾತ್ಮ ಬೊಮ್ಮಗೊಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ತೆರಳಿ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿರುವ ವಕ್ಫ್ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದು ಹಾಗೂ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ನೀಡಲಾಗುವುದು. ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ ನಂತರ bidar ತಾಲೂಕಿನ ಚಟ್ನಳ್ಳಿ ಗ್ರಾಮಕ್ಕೆ ತೆರಳಿ ರೈತರೊಂದಿಗೆ ಸಂವಾದ ಕಾರ್ಯಕ್ರಮ ಕೈಗೊಳ್ಳಲಾಗುವುದು ಎಂದು ಕಾರ್ಯಕ್ರಮದ ಮಾಹಿತಿಯನ್ನು eshwarsinghthakur ನೀಡಿದರು.
ನಡೀತಾ ಇದೆ. ರಾಜ್ಯದಲ್ಲಿ ರೈತರು, ಮಠಮಾನ್ಯಗಳು ಗೊಂದಲಕ್ಕೆ, ಅವರ ಪಹಣಿಗಳಲ್ಲಿ WaqfBoard ಬರುವುದು, ಅದರಿಂದ ಗೊಂದಲಕ್ಕೆ, ಸಮಸ್ಯೆಗಳಿಗೆ ಈಡಾಗ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಹಲವಾರು ಹೋರಾಟಗಳು ಕೂಡ ನಡೀತಾ ಇದೆ. ಭಾರತೀಯ ಜನತಾ ಪಾರ್ಟಿಯ 3 ತಂಡಗಳು ಇಡೀ ರಾಜ್ಯದಲ್ಲಿ ಪ್ರವಾಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ BYVijayendra ರವರ ನೇತೃತ್ವದಲ್ಲಿ ನಮ್ಮ ಕೇಂದ್ರದ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಜಿಯವರು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಪ್ರಸಕ್ತ ಸಂಸದರಾದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ಜಿಯವರು, ಅದೇ ರೀತಿ ಮಾಜಿ ಸಚಿವರಾದಂಥ CH Ashwath Narayan ಅವರು, ಮಾಜಿ ಶಾಸಕರು ಹಾಗೂ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದಂಥ P Rajiv ಅವರು, ಮಾಜಿ MLCಗಳಾದಂಥ ಅರುಣ್ ಶಾಪೂರ್ ಅವರು, ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾದಂಥ ಶರಣು ತಳ್ಳಿಕೆರೆ ಅವರು, ಅದೇ ರೀತಿ ನಮ್ಮ ಮಾಜಿ ಕೇಂದ್ರದ ಸಚಿವರು, ಮಾಜಿ ಸಂಸದರಾದಂಥ ಸನ್ಮಾನ್ಯ ಶ್ರೀ ಭಗವಂತ್ ಖೂಬಾಜಿ ಅವರು, ನಮ್ಮ ಶಾಸಕರುಗಳಾದಂಥ ರಾಜ್ಯದ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಸಿದ್ದು ಪಾಟೀಲ್ ಅವರು, ಹುಮನಾಬಾದಿನ ಶಾಸಕರಾದಂಥ ಮಾನ್ಯ ಸಿದ್ದು ಪಾಟೀಲ್ ಅವರು, ಬಸವ ಕಲ್ಯಾಣ ಶಾಸಕರಾದಂಥ ಶರಣು ಸಲ್ಗರ್ ಅವರು, ಮಾಜಿ ಸಚಿವರು ಹಾಗೂ ಹಿರಿಯ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಪ್ರಭು ಚೌಹಾಣ್ಜಿಯವರು, ಜಿಲ್ಲೆಯ ಎಲ್ಲ ನಾಯಕರುಗಳು ಈ ನಾಳೆ ನಡೆಯುವಂಥ ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ಬೆಳಿಗ್ಗೆ 10 ಗಂಟೆಗೆ ಗಾಂಧಿಗಂಜಿನ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ನೆರವೇರಿಸಿ 10:30 ಗಂಟೆಗೆ ಗಾಂಧಿಗಂಜಿನಲ್ಲಿಯೇ ಬೃಹತ್ ಪಬ್ಲಿಕ್ ಮೀಟಿಂಗನ್ನು, ಸಾರ್ವಜನಿಕ ಸಭೆಯನ್ನು, ಅದರಲ್ಲಿ ಭೂಮಿಯನ್ನು ಕಳೆದುಕೊಂಡಂಥ ರೈತರು ಕೂಡ ಭಾಗಿಯಾಗಲಿದ್ದಾರೆ. ಸುಮಾರು 15,000 ಸಂಖ್ಯೆ ದೊಡ್ಡ ಕಾರ್ಯಕ್ರಮ ಇವತ್ತು ಗಾಂಧಿಗಂಜಿನಲ್ಲಿ ನಡಿಬೇಕಿದೆ. ಸಭೆಯ ನಂತರ ಗಾಂಧಿಗಂಜದಿಂದ ಸಾವಿರಾರು ಸಂಖ್ಯೆಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಗಾಂಧಿಗಂಜದಿಂದ ಬೊಮ್ಮಗೊಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ, ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಗೆ, WaqfBoard ಕಚೇರಿಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ನಡೆಯಲಿದೆ. ಅದರಲ್ಲಿ ಎತ್ತಿನ ಗಾಡಿಗಳು, ರೈತರ ಪಹಣಿಗಳನ್ನು ಹಿಡ್ಕೊಂಡು ರೈತರು ಕೂಡ ಭಾಗವಹಿಸ್ತಾರೆ. ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ವಕ್ಫ್ ಬೋರ್ಡನ್ನು ಕಾನೂನು ಬಾಹಿರವಾಗಿ ರೈತರ ಪಹಣಿಗಳಲ್ಲಿ, ಮಠಮಾನ್ಯಗಳ ದಾಖಲಾತಿಗಳಲ್ಲಿ ಅಥವಾ ಸರ್ಕಾರಿ ಜಮೀನುಗಳಲ್ಲಿ ಸೇರಿಸಿದ್ದಾರೆ. ಅದನ್ನು ವಾಪಸ್ ತೆಗಿಬೇಕನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು WaqfBoard ಕಚೇರಿಗೆ ಮುತ್ತಿಗೆ, WaqfBoard ಜಿಲ್ಲಾಧಿಕಾರಿ ಕಚೇರಿಯಲ್ಲೇ WaqfBoard ಕಚೇರಿ ಇದೆ, ಅದಕ್ಕೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ನಡೀಬೇಕು. ಈ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಧರ್ಮಾಪುರ ಹಾಗೂ ಚಟ್ನಳ್ಳಿ, ಧರ್ಮಾಪುರದಲ್ಲಿ 26 ಎಕರೆ ಭೂಮಿ ಸಂಪೂರ್ಣ ಗ್ರಾಮ ಸಹಿತವಾಗಿ ದೇವಸ್ಥಾನ ಹಿಡ್ಕೊಂಡು, ಮನೆಗಳನ್ನು ಹಿಡ್ಕೊಂಡು ಸಹಿತವಾಗಿ ಇವತ್ತೇನು ಹೋಗಿದೆ ಆ ರೈತರು. ಅದೇ ರೀತಿ ಚಟ್ನಳ್ಳಿಯಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ರೈತರು ಭೂಮಿ 960 ಎಕರೆ ಭೂಮಿ ಇವತ್ತು ಸರ್ಕಾರಿ WaqfBoard ಮಾಡುವಂಥ ಕೆಲಸ ಏನಾಗಿದೆ. ಎರಡೂ ಗ್ರಾಮದ ಸಭೆಯನ್ನು ಚಟ್ನಳ್ಳಿಯಲ್ಲಿ ಸಭೆ ನಡೆಯಬೇಕಿದೆ. ಆ ಸಭೆಯನ್ನು ಮುಗಿಸಿ ಆಮೇಲೆ ಗುಲ್ಬರ್ಗಾ ಕಡೆಗೆ ಪ್ರಯಾಣವನ್ನು ಅವರು ಬಳಸ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಎರಡು ಕಾರ್ಯಕ್ರಮದ ಮಾಹಿತಿಯನ್ನು, ಗಾಂಧಿಗಂಜಿನಲ್ಲಿ ನಡೆಯುವಂಥ ಮತ್ತು ಚಟ್ನಳ್ಳಿಯಲ್ಲಿ ನಡೆಯುವಂಥ ಕಾರ್ಯಕ್ರಮದ ಮಾಹಿತಿಯನ್ನು, ಹೌದು, ಗ್ರಾಮಸ್ಥರ ಜೊತೆಯಲ್ಲಿ ಸಂವಾದ ಕಾರ್ಯಕ್ರಮ DC ಅವರಿಗೆ DC ಕಚೇರಿಯಲ್ಲಿ ಮನವಿ ಪತ್ರವನ್ನು ಕೊಟ್ಟು, ಮನವಿ ಪತ್ರವನ್ನು ಮುತ್ತಿಗೆಯಲ್ಲಿ ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಕೊಟ್ಟು.